ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಹೋಗ್ತಾ ಇದೀವಿ ನಮ್ಮ ಕನ್ನಡ ಹಿರಿಯ ಕಲಾವಿದೆ ಹಾಗೂ ನಿರ್ಮಾಪಕಿಯೂ ಆದ ಲೀಲಾವತಿ ಅಮ್ಮನವರ ಸಮಾಧಿ ಹತ್ರ. ಬನ್ನಿ, ಒಂದ್ ರೌಂಡ್ ನೋಡ್ಕೊಂಡ್ ಬರೋಣ ಹೇಗಿದೆ ಅಂತ. ನೋಡಿದ್ರಲ್ಲ, ಅಂತೂ ಇಂತೂ ವರನಟಿ ಲೀಲಾವತಿ ಅಮ್ಮನವರ ಪುಣ್ಯ ಭೂಮಿಗೆ ಬಂದೇ ಬಿಟ್ವಿ. ಸರಿ ಬನ್ನಿ, ಹಾಗಾದ್ರೆ ಒಳಗಡೆ ಹೋಗಿ ನೋಡೋಣ.
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ.
ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಲೀಲಾವತಿ ಅವರು ಹುಟ್ಟಿದ್ದು. ಆರನೇ ವಯಸ್ಸಲ್ಲಿದ್ದಾಗಲೇ ತಂದೆ ತಾಯಿನ ಕಳ್ಕೊಳ್ತಾರೆ. ಕಡು ಬಡವ ಕುಟುಂಬದಲ್ಲಿ ಇದ್ದ ಇವರು ಹೊಟ್ಟೆಪಾಡ್ಗೋಸ್ಕರ ಮುಸ್ರೆ ತಿಕ್ಕೋದು, ಮನೆ ಕೆಲಸ ಮಾಡೋದು ಇದೆಲ್ಲ ಮಾಡ್ತಿರ್ತಾರೆ. ಓದಿದ ಎರಡನೇ ಕ್ಲಾಸ್ ಆದ್ರೂ ಜೀವನದ ಪಾಠ ತುಂಬಾ ಕಲ್ತಿದ್ದಾರೆ. ಅವರು ಎಷ್ಟೆಷ್ಟು ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ಮಾಡಿದ್ರು, ಎಷ್ಟು ಹೆಸರುಗಳನ್ನ ಸಂಪಾದನೆ ಮಾಡಿದ್ರು ಅಂತ ಹೇಳಿ ಈ ಫೋಟೋಗಳೆಲ್ಲ ನೋಡ್ತಾ ಇದ್ರೆ ನನ್ಗಂತೂ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಈ ಪಿಕ್ಚರ್ ನೀವು ನೋಡ್ಬೋದು ನೋಡಿ, ಶ್ರೀನಾಥ್ ಇದ್ದಾರೆ, ಆರ್ತಿ ಅವರಿದ್ದಾರೆ, ಮಂಜುಳಾ, ವಿಷ್ಣುವರ್ಧನ್ ಅವರು, ಹಾಗೆ ನಮ್ಮ ಕರ್ನಾಟಕದ ಹಿರಿಯ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಎಲ್ಲ ಅವ್ರು ಅಭಿನಯಿಸಿ ಜೈ ಅನ್ಸ್ಕೊಂಡಿದ್ರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಲಿ ಶಂಕರ್ ನಾಗ್ ಅನ್ನೋ ಒಂದು ಚಿತ್ರದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿಕೊಂಡು ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ. ಅಲ್ಲದೆ ರಾಜ್ಕುಮಾರ್ ಅವ್ರ ಜೊತೆನೂ ಮೂವತ್ತಾರು ಸಿನಿಮಾಗಳಿಗಿಂತ ಹೆಚ್ಚು ಸಿನಿಮಾಗಳನ್ನ ಇವರು ಅಭಿನಯಿಸ್ತಾರೆ. ಅತ್ತಿಗೆ ಆಗಿ, ತಾಯಿಯಾಗಿ, ಮಗಳಾಗಿ ಎಲ್ಲ ತರ ಕ್ಯಾರೆಕ್ಟರ್ಗಳನ್ನು ರಾಜ್ಕುಮಾರ್ ಅವ್ರ ಜೊತೆ ಮೂವತ್ತಾರು ಸಿನಿಮಾಗಳಿಗಿಂತ ಹೆಚ್ಚು ಸಿನಿಮಾಗಳನ್ನ ಅಭಿನಯಿಸ್ತಾರೆ.
ಸೈ ಸೈ ಎನ್ನುವ ಮನಸ್ಸು, ಥೈ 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 ಆಡುವ ವಯಸ್ಸು, ಬಿನ್ನಾಣ ಬಿಂಕದ ನೋಟ ನೀನಾಡಿ ಸೈ.
ಎಪ್ಪತ್ತರ ದಶಕದಲ್ಲಿ ಪೋಷಕ ಪಾತ್ರಗಳಿಗೆ ಮಾತ್ರ ಅವ್ರಿಗೆ ಆಫರ್ ಬರುತ್ತೆ. ಸತತವಾಗಿ ಲೈಫ್ನಲ್ಲಿ ಏಳು ಬೀಳನ್ನ ಕಂಡಂತ ಲೀಲಾವತಿಯವರು ಪೋಷಕ ಪಾತ್ರನೂ ಕೂಡ ಸಂಪೂರ್ಣವಾಗಿ ನಿಭಾಯಿಸ್ತಾರೆ. ಇವರು ಸುಮಾರು ಆರ್ನೂರಕ್ಕೂ ಹೆಚ್ಚು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ನಾನೂರಕ್ಕೂ ಹೆಚ್ಚು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ.
ಅಲ್ಲ ರಾಜಕುಮಾರಿ, ನೀನು ನೀನು ನನ್ನನ್ನು ಮರೆಯುವುದೇ ಒಳ್ಳೆಯದು.
ಹೇಗೆ ಮರೆಯಲಿ? ಮನ ಮಂದಿರದಲ್ಲಿ ಪ್ರತಿಷ್ಠಾಪಿಸಿದ ದೈವವನ್ನು ಯಾರಾದ್ರೂ ಕಿತ್ತು ಹಾಕುವರೆ? ಹೇಳಿ, ನನ್ನಿಂದೇನಾದ್ರೂ ಅಪರಾಧವಾಗಿದ್ರೆ ಶಿಕ್ಷೆ ಅನುಭವಿಸಲು ಸಿದ್ಧ.
ಅಯ್ಯಯ್ಯೋ, ನಿನಗೆ ಹೇಗೆ ತಿಳಿಸಲಿ? ನನ್ನಿಂದ ನಿನಗೆ ದುಃಖವೇ ವಿನಃ ಸುಖ ಸಿಗಲಾರದು.
ಕನ್ನಡ ಮಾತ್ರ ಅಲ್ಲದೆ ತಮಿಳು, ತೆಲುಗು, ಮಲಯಾಳಂ, ತುಳುನಲ್ಲೂ ಕೂಡ ಅಭಿನಯಿಸಿ ಸೈ ಅನ್ಸ್ಕೊಂಡಿದ್ದಾರೆ.
ಇವರು ಬರೀ ಚಿತ್ರರಂಗದಲ್ಲಿ ಮಾತ್ರ ನಾಯಕಿಯಲ್ಲ, ಎಷ್ಟೋ ಜನಗಳಿಗೆ ನಿಜ ಜೀವನದಲ್ಲೂ ಕೂಡ ನಾಯಕಿನೇ. ಇಲ್ಲಿನ ಜನಗಳಿಗೋಸ್ಕರ ಇವರು ಒಂದು Hospital ಕೂಡ ಕಟ್ಸಿದ್ದಾರೆ. ಬಾಲ್ಯದಿಂದನೂ ಲೀಲಾವತಿ ಅವರಿಗೆ ಸಿನಿಮಾ ಅಂದ್ರೆ ವಿಶೇಷವಾದ ಪ್ರೀತಿ. ಅದಕ್ಕೆ ಅಂತಾನೆ ಅವರು ರಂಗಭೂಮಿಗೆ ಬರ್ತಾರೆ. ಇವರ ಸಿನಿಮಾ ರಂಗದ ಕೆರಿಯರ್ನ ಮೈಸೂರಿಂದ ಸ್ಟಾರ್ಟ್ ಮಾಡ್ತಾರೆ. ಮೈಸೂರಿನಲ್ಲಿ ಸುಬ್ಬಯ್ಯ ಡ್ರಾಮಾ ಕಂಪ್ನಿಯಿಂದ ಕೆರಿಯರ್ನ ಸ್ಟಾರ್ಟ್ ಮಾಡ್ತಾರೆ. ಬರೀ ಏಳು ಬೀಳನ್ನೇ ಕಂಡಂತ ಲೀಲಾವತಿಯವರು ಜೀವನದಲ್ಲಿ ದಿಟ್ಟ ಮಹಿಳೆಯಾಗಿ ನಿಂತ್ಕೊಳ್ತಾರೆ. ಎರಡ್ ಸಾವಿರದ ಆರಕ್ಕೆ ಕನ್ನಡದ ಕಂದ ಸಿನಿಮಾಗೆ ಅತ್ಯುತ್ತಮ ಪೋಷಕ ನಟಿ ಅನ್ನೋ ಪ್ರಶಸ್ತಿ ಕೂಡ ಬರುತ್ತೆ.
ಏನಮ್ಮ?
ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದ್ಯಪ್ಪ?
ಏನೂ ಇಲ್ಲಮ್ಮ, ನಾನು ಕಲ್ತ್ ವಿದ್ಯೆಗೆ ಭವಿಷ್ಯನೇ ಇಲ್ಲದೆ ಹೋಯ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ.
ಅಯ್ಯೋ ಹಾಗನ್ಬೇಡಪ್ಪ, ನೀನ್ ಕಲ್ತ ವಿದ್ಯೆಗೆ ಯಾವತ್ತೂ ಬೆಲೆ ಇದ್ದೇ ಇರುತ್ತೆ. ಬನ್ನಿ ಹೋಗೋಣ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದನೇ ಸಾಲಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೀವಮಾನ ಸಾಧನೆ ಪ್ರಶಸ್ತಿ ಕೂಡ ಬರುತ್ತೆ. ಎರಡ್ ಸಾವಿರದ ಎಂಟು ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಗೌರವ ಡಾಕ್ಟರೇಟ್ ಕೂಡ ತಗೊಳ್ತಾರೆ. ಲೀಲಾವತಿ ಅಮ್ಮನವರು ಎಂಬತ್ತೈದನೇ ವಯಸ್ಸಿನಲ್ಲಿ ಡಿಸೆಂಬರ್ ಎಂಟನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ದೈಹಿಕವಾಗಿ ನಮ್ಮೆಲ್ಲರಿಂದ ದೂರ ಆಗ್ತಾರೆ.
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ.
ಹಸಿರನ್ನ, ಪ್ರಾಣಿಗಳನ್ನ ಬಹುವಾಗಿ ಪ್ರೀತಿಸುವ ಲೀಲಾವತಿ ಅವರು ಬದುಕನ್ನ ಪ್ರೀತಿಸುವ, ಮಾನವೀಯತೆಯನ್ನ ಎತ್ತಿ ಹಿಡಿದಿರುವ ಕರುಣಾಮೂರ್ತಿಯಾಗಿ ಎಲ್ಲರಿಗೂ ಆದರ್ಶಪ್ರಾಯರಾಗಿದ್ದಾರೆ.